ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲದಾಯಿತು ಅನ್ನುವ ಮಾತೊಂದಿದೆ. ಕಳೆದ 3-4 ದಿನಗಳ ರಾಜಕೀಯ ಘಟನಾವಳಿಗಳನ್ನು ನೋಡುತ್ತಿದ್ದರೆ ಈ ಮಾತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ ಸೂಟಾಗುವಂತೆ ಕಾಣುತ್ತಿದೆ. ಸರ್ಕಾರದೊಳಗಿನಿಂದಲೇ ಸಚಿವ ಸಂಪುಟದ ಸಚಿವರ ಬಾಯಿಯಿಂದಲೇ ಹೊರಬಿದ್ದಿರುವ ಹನಿ ಟ್ರ್ಯಾಪ್ ಕರ್ಮಕಾಂಡದ ಕತೆ ನೋಡಿದರೆ ಕುರ್ಚಿ ಕದನದಲ್ಲಿ ಸಿಎಂ ಪಡೆ ಮೇಲುಗೈ ಸಾಧಿಸುವುದು ಖಚಿತವಾಗಿದೆ. ನವೆಂಬರ್ ವೇಳೆಗೆ ಶತಾಯಗತಾಯ ಮುಖ್ಯಮಂತ್ರಿ ಹುದ್ದೆಗಿರುವ ಕನಸು ಹೊಂದಿರುವ ಡಿ.ಕೆ. ಶಿವಕುಮಾರ್ ಅವರಿಗೆ ಕಡಿವಾಣ ಹಾಕಲು ಸಿಎಂ ಪಡೆ ಹೊಸ ದಾಳ ಉರುಳಿಸಿದೆ. ಇಂಟ್ರೆಸ್ಟಿಂಗ್ ವಿಚಾರ ಏನೆಂದರೆ, ಸಚಿವ K N. Rajanna honey trap bomb ಸಿಡಿಸುವ ಮುನ್ನವೇ ಸಿಡಿ ಫ್ಯಾಕ್ಟರಿ ವಿಚಾರವನ್ನು ಎಲ್ಲೆಲ್ಲಿಯವರೆಗೆ ಎಳೆದೊಯ್ಯಬೇಕು, ಹೇಗೆ ಪ್ರೆಸೆಂಟ್ ಮಾಡಬೇಕು, ಯಾರನ್ನೆಲ್ಲ ಒಳಗೊಳ್ಳಬೇಕು ಎಂಬ ಬಗ್ಗೆ ಪಕ್ಕಾ ತಯಾರಿ ನಡೆದಿದೆ ಅನ್ನೋ ಅನುಮಾನ. ಮತ್ತೊಂದು ಕುತೂಹಲಕಾರಿ ಸಂಗತಿ ಎಂದರೆ, ಈ ಸಲ ಡಿಕೆಶಿ ವಿರುದ್ಧ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸೇರಿ ಎಲ್ಲಾ ಶತ್ರುಶೇಷ ಒಂದಾಗಿ ಸಮರಾಂಗಣಕ್ಕೆ ನುಗ್ಗಿರುವುದು. ಎಲ್ಲಕ್ಕಿಂತ ಅಚ್ಚರಿ ಎಂದರೆ, ಈ ಹನಿಟ್ರಾಪ್ ಹಗರಣದ ಮೂಲಕ ಬಿಜೆಪಿಯಲ್ಲೂ ಡಿಕೆ ಶಿವಕುಮಾರ್ ಬಣ ಮತ್ತು ಸಿಎಂ ಬಣಗಳು ಹುಟ್ಟಿಕೊಂಡಿರುವುದು. ಶತ್ರುವಿನ ಶತ್ರು ಮಿತ್ರ ಅಂತಾರಲ್ಲ, ಹಾಗೆ ಈ ಸಿಡಿ ಫ್ಯಾಕ್ಟರಿ ವಿಚಾರ ಮೂರು ಪಕ್ಷದ ಡಿಕೆಶಿ ವಿರೋಧಿಗಳನ್ನು ಒಂದುಗೂಡಿಸಿದೆ. ಕಾಂಗ್ರೆಸ್ನೊಳಗಿನ ಸಿಎಂ ಬಣ, ತಟಸ್ಥ ಬಣ, Jarkiholi brothers and team, Parameshwar MB Patil ಅವರ ಗುಂಪು, ಬಿಜೆಪಿಯೊಳಗಿನ ಬಿಎಲ್ ಸಂತೋಷ್ ಬಣ, ಪ್ರಮುಖವಾಗಿ ಜೆಡಿಎಸ್ ನಾಯಕ ಕುಮಾರಸ್ವಾಮಿ, ಹೀಗೆ 6 ಪಡೆಗಳು 6 ಅಕ್ಷೋಹಿಣಿ ಸೈನ್ಯ ರೂಪದಲ್ಲಿ ಡಿಕೆಶಿ ವಿರುದ್ಧ ಮುಗಿಬಿದ್ದಿವೆ. ರಾಜ್ಯ ರಾಜಕಾರಣದಲ್ಲಿ ಆಂತರಿಕ ಮೈತ್ರಿಕೂಟವೇ ಹುಟ್ಟಿಕೊಂಡಿದೆ. ಈ ಕೂಟದ one line agenda DK Shivakumar ಯಾವ ಕಾರಣಕ್ಕೂ ಮುಖ್ಯಮಂತ್ರಿಯಾಗದಂತೆ ತಡೆಯುವುದು. ಇಷ್ಟಕ್ಕೂ ಈ ಡಿಕೆಶಿ ವಿರೋಧಿ ಮೈತ್ರಿಕೂಟ ಒಂದಾಗಿದ್ದು ಹೇಗೆ? ಈ ಮೂರು ಪಕ್ಷಗಳ 6 ಪಡೆಗಳ ಹೊಸ ಚಕ್ರವ್ಯೂಹ ಭೇದಿಸಲಾಗದೆ ಡಿಕೆಶಿ ಸಿಎಂ ಹುದ್ದೆ ಕನಸು ಭಗ್ನವಾಗುತ್ತಾ? ರಾಜ್ಯದ ಕಾಂಗ್ರೆಸ್, ಬಿಜೆಪಿ ಪಕ್ಷದೊಳಗಿನ ಸಿಡಿ ಫ್ಯಾಕ್ಟರಿ ಮಾಲೀಕರು ಯಾರೋ? ವಿವರವಾಗಿ ತಿಳಿಯೋಣ ಬನ್ನಿ. ಮಿತ್ರರೇ, ನಿಮಗೆ ಗೊತ್ತೇ ಇರುವಂತೆ ಕಳೆದ 4-5 ವರ್ಷಗಳಿಂದ ರಾಜ್ಯ ರಾಜಕಾರಣದಲ್ಲಿ ಅಧಿಕಾರ ಪಡೆಯಲು ಮತ್ತು ಅಧಿಕಾರದಲ್ಲಿರುವವರನ್ನು ಕೆಡವಲು ಹನಿಟ್ರಾಪ್ ಜಾಲವನ್ನು ವ್ಯವಸ್ಥಿತವಾಗಿ ಬಳಸಲಾಗುತ್ತಿದೆ. ಕೆಲವರು ಇದಕ್ಕಾಗಿ ನುರಿತ ತಂತ್ರಜ್ಞರು, ವಿಡಿಯೋ ಎಡಿಟರ್ಗಳು ಮತ್ತು ಕ್ಯಾಮೆರಾ ಪರಿಣಿತರ ತಂಡವನ್ನೇ ಕಟ್ಟಿಕೊಂಡಿದ್ದಾರೆ ಎಂಬ ಮಾತಿದೆ. ಈ ಕೆಡ್ಡಾಕ್ಕೆ ಬಿದ್ದಿದ್ದ ರಮೇಶ್ ಜಾರಕಿಹೊಳಿ ಸಚಿವ ಸ್ಥಾನ ಕಳೆದುಕೊಂಡಿದ್ದರು. ಸಿಡಿ ಫ್ಯಾಕ್ಟರಿ ಮೂಲಕ ಮುಖ್ಯಮಂತ್ರಿಯೊಬ್ಬರನ್ನೇ ಬೆದರಿಸಿ ಸಚಿವ ಸ್ಥಾನಗಳನ್ನು ಪಡೆದುಕೊಳ್ಳಲಾಗಿತ್ತು. ನೂರಾರು ಮಂದಿ ಶಾಸಕರು, ಮಂತ್ರಿಗಳು, ಮಾಜಿ ಶಾಸಕರು ಹನಿ ಟ್ರ್ಯಾಪ್ ಬಲೆಯಲ್ಲಿ ವಿಲವಿಲ ಒದ್ದಾಡಿದ್ದರು. ಒಬ್ಬ ಮಾಜಿ ಮುಖ್ಯಮಂತ್ರಿಯೂ ಸೇರಿ ಹತ್ತಾರು ಮಂದಿ ಸಚಿವರು, ಶಾಸಕರು ಕೋರ್ಟ್ಗೆ ಹೋಗಿ ತಮ್ಮ ಬಗೆಗಿನ ಸಿಡಿ ಪ್ರಸಾರಕ್ಕೆ ತಡೆ ತಂದಿದ್ದರು. ಈಗ ಸಿಎಂ ಸಿದ್ದರಾಮಯ್ಯ ಪಡೆಯ ಸೇನಾನಿ ಕೆ.ಎನ್. ರಾಜಣ್ಣ ಮತ್ತು ಸಿಎಂ ಬಣದ ಮತ್ತೊಬ್ಬ ಪವರ್ಫುಲ್ ಸಚಿವರನ್ನು ಹನಿಟ್ರ್ಯಾಪ್ ಬಲೆಗೆ ಬೀಳಿಸುವ ಪ್ರಯತ್ನ ನಡೆದಿದೆ. ಈ ಪ್ರಯತ್ನದ ಹಿಂದೆ ಸಿಎಂ ಸಿದ್ದರಾಮಯ್ಯ ವಿರೋಧಿ ಪಡೆ ಇರುವುದು ಯಾವಾಗ ಖಚಿತವಾಯಿತೋ ತಮ್ಮ ಪಡೆಗೆ ಇದು ಪ್ರಬಲ ಅಸ್ತ್ರವಾಗುತ್ತದೆ ಎಂಬ ಲೆಕ್ಕಾಚಾರ ಸಿಎಂ ಪಡೆಯಲ್ಲಿ ಮೂಡಿತು. ಆಗ ಸೂಸೈಡ್ ಬಾಂಬರ್ ಆದರೂ ಪರವಾಗಿಲ್ಲ, ನಾನು ಈ ಬಾಂಬ್ ಸದನದಲ್ಲಿ ಸಿಡಿಸಿ ನಮ್ಮ ಪಡೆಗೆ ಶಕ್ತಿ ತುಂಬುತ್ತೇನೆ ಎಂದು ಸಿದ್ಧವಾದವರು ಕೆ.ಎನ್. ರಾಜಣ್ಣ. ಯಾವಾಗ ಸಚಿವರೇ ಪ್ರಸ್ತಾಪ ಮಾಡಲು ರೆಡಿ ಆದರೋ ಮೂರು ಪಕ್ಷಗಳ ಸಿಡಿ ಫ್ಯಾಕ್ಟರಿ ಬಾಧಿತರನ್ನು ಒಂದುಗೂಡಿಸಲಾಯಿತು. ಇದಕ್ಕೆ ಸಹಜವಾಗಿಯೇ ಡಿ.ಕೆ. ಶಿವಕುಮಾರ್ ವಿರೋಧಿಗಳ ಬೆಂಬಲ ದೊರೆಯಿತು. ಇಷ್ಟಾಗುತ್ತಲೇ ಸಿಎಂ ಪಡೆಯ ಆಪ್ತ ಪತ್ರಕರ್ತ, ಈಗ ಅಕಾಡೆಮಿಯೊಂದರ ಸದಸ್ಯರಾಗಿರುವ ರಾಜಕೀಯ ವರದಿಗಾರನ ಮೂಲಕ ಸಚಿವರ ಹನಿಟ್ರ್ಯಾಪ್ ವಿಷಯ ಟಿವಿ ವಾಹಿನಿಗೆ ಲೀಕ್ ಮಾಡಲಾಯಿತು. ಪೂರ್ವಭಾವಿ ತಯಾರಿ ಆಗುತ್ತಲೇ ಗುರುವಾರ ವಿಧಾನಸಭೆಯಲ್ಲಿ ಹನಿಟ್ರ್ಯಾಪ್ ವಿಚಾರ ಪ್ರಸ್ತಾಪಿಸಲು ರಾಜಣ್ಣ ತಯಾರಾಗಿ ಬಂದಿದ್ದರು. ಸದನದಲ್ಲಿ ಆಡಳಿತ ಪಕ್ಷದ ಕಡೆಯಿಂದ ಈ ವಿಚಾರ ಪ್ರಸ್ತಾಪವಾದರೆ ಅಷ್ಟು ಸಮಂಜಸವಾಗಿರುವುದಿಲ್ಲ ಎಂಬ ಕಾರಣಕ್ಕೆ ಪೂರ್ವ ನಿಗದಿಯಂತೆ ಚೀಟಿಯೊಂದು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕಳಿಸಲಾಯಿತು. ಅವರು ಈ ವಿಚಾರ ಎತ್ತುತ್ತಲೇ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡಲು ಎದ್ದು ನಿಂತ ರಾಜಣ್ಣ ತಮ್ಮ ಮೇಲಾದ ಹನಿಟ್ರ್ಯಾಪ್ ಪ್ರಯತ್ನದ ವಿಚಾರ ಕುಲ್ಲಂಕುಲ್ಲ ಸದನದ ಮುಂದೆ ಹೇಳಿಬಿಟ್ಟರು. ಅವರ ಮಾತುಗಳು ನಿಸ್ಸಂಶಯವಾಗಿ ಮೊದಲೇ ಆಯ್ಕೆ ಮಾಡಿಕೊಂಡಂತಿದ್ದವು. ಪಾಪ ಸುಮ್ಸುಮ್ನೆ ಜೆಡಿಎಸ್ ನಾಯಕ HD Revanna ಅವರನ್ನು ಅವರ ಕುಟುಂಬವನ್ನು ಕೇಸ್ನಲ್ಲಿ ಸಿಲುಕಿಸಲಾಯಿತು. ಈಗ ನನ್ನ ಮೇಲೆ ಪ್ರಯತ್ನ ಮಾಡಲಾಗಿದೆ. ನನಗಿರುವ ಮಾಹಿತಿ ಪ್ರಕಾರ 48 ರಾಜಕಾರಣಿಗಳನ್ನು ಈ ಬಲೆಗೆ ಕೆಡವಲಾಗಿದೆ. ಇದರಲ್ಲಿ ರಾಜ್ಯ ಮತ್ತು ರಾಷ್ಟ್ರ ನಾಯಕರು ಇದ್ದಾರೆ. ಇದರ ನಿರ್ಮಾಪಕರು, ನಿರ್ದೇಶಕರು, ನಟರು ಯಾರು ಎಂಬುದನ್ನು ಪತ್ತೆ ಹಚ್ಚಲು ತನಿಖೆ ಆಗಬೇಕು. ಯಾರೇ ಇರಲಿ ಅವರನ್ನು ಪತ್ತೆ ಹಚ್ಚಬೇಕು ಎಂದ ರಾಜಣ್ಣ ಮಾತುಗಳ ಬಾಣದ ಗುರಿ ಯಾರ ಕಡೆ ಇತ್ತು ಎಂಬುದಕ್ಕೆ ಉತ್ತರ ಅವರಿಗೂ ಮುನ್ನ ಈ ವಿಚಾರ ಪ್ರಸ್ತಾಪಿಸಿದ ಯತ್ನಾಳ್ ಮಾತುಗಳಲ್ಲಿ ಅಡಗಿತ್ತು. ಕೆಲವೊಂದು ರಾಜಕೀಯ ಪಕ್ಷದಲ್ಲಿರುವವರು ತಮ್ಮ ಭವಿಷ್ಯದ ಸಲುವಾಗಿ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕಾರಣಕ್ಕೆ ಹನಿಟ್ರ್ಯಾಪ್ ಮಾಡಿಸುತ್ತಿದ್ದಾರೆ ಎಂಬ ಯತ್ನಾಳ್ ಮಾತು ರಾಜಣ್ಣನವರ ಪರೋಕ್ಷ ಮಾತುಗಳ ಮುನ್ನುಡಿಯಂತಿದ್ದವು. ಸದನದಲ್ಲಿ ಈ ಬಗ್ಗೆ ಬಿಜೆಪಿ ಶಾಸಕ ಮುನಿರತ್ನ ಹೆಸರು ಪ್ರಸ್ತಾಪಿಸದೆ ಮಾತನಾಡಿದ್ದು ಕೂಡ ಯತ್ನಾಳ್ ಮತ್ತು ರಾಜಣ್ಣ ಯಾರ ಕಡೆ ಬಾಣ ಬಿಟ್ಟರೋ ಅವರೇ ಸಿಡಿ ಫ್ಯಾಕ್ಟರಿ ನಿರ್ಮಾಪಕರು ಅನ್ನೋ ಧಾಟಿಯಲ್ಲಿತ್ತು.
ಭವಿಷ್ಯ ಸಲುವಾಗಿ ತಮ್ಮ ನೋಡ್ರಿ ಅಧ್ಯಕ್ಷರೇ, ಅವರ ಕುಟುಂಬದ ಭವಿಷ್ಯ ಸಲುವಾಗಿ ಅವ್ರ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು, ಅವ್ರ ಮುಂದಿನ ಏನೋ ಆಗ್ಬೇಕಂತ ಹೇಳಿ ಈ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋ ತಂತ್ರ ನಡೆದಿದೆ ರಾಜ್ಯದಲ್ಲಿ.
ಆಯ್ತು, ಆಯ್ತು, ರಜೆ ಮಾತಾಡ್ಲಿ. ಆಯ್ತು ನೋಡಿ ಯತ್ನಾಳ್ ಅವರೇ, ಅನಗತ್ಯವಾಗಿ ಮಾತಾಡಬೇಡಿ. ಅವ್ರಿಗೆ ಅವ್ರೇನು ಉತ್ತರ ಕೊಡ್ತಾರೆ ನೋಡುವ. ನೀವು ಮಾತಾಡಿ ಕೂತ್ಕೊಳ್ಳ.
ಅದಕ್ಕ ಈಗ ರಾಜಣ್ಣ ಅವ್ರ ಮೇಲೆ ಆಗಿದೆ, ನಾಳೆ ಮತ್ತೊಬ್ಬರ ಮ್ಯಾಗೆ ಆಗ್ಬೋದು.
ಆಯ್ತು ಆಯ್ತು ಆಯ್ತು.
ಸುಮ್ನೆ ಪಾಪ ಈ ರೇವಣ್ಣವರು ಅವ್ರದ್ದು ಅವರ ಇನ್ನೊಂದು ಕುಟುಂಬದ್ದು ಇವೆಲ್ಲ ಬಂತು. ಈಗ ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಪುರಾವೆಗಳನ್ನು ಇಟ್ಕೊಂಡಿದ್ದೀನಿ ನಾನು. ಅದ್ರ ಬಗ್ಗೆ ದೂರನ್ನು ಕೊಡ್ತಾರೆ. ಅದಕ್ಕೆ ಗೃಹ ಮಂತ್ರಿಗಳು ಒಂದು ವಿಶೇಷವಾದ ತನಿಖೆಯನ್ನ ಮಾಡಿಸಿ ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಕೂಡ ಬಹಿರಂಗ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ.
ಗೆಳೆಯರೇ, ಹನಿ ಟ್ರ್ಯಾಪ್ ವಿಚಾರ ಸದನದಲ್ಲಿ ಭುಗಿಲೆದ್ದ ಸಂದರ್ಭವೇ ಬಿಜೆಪಿಯಲ್ಲೂ ಸಿಎಂ ಸಿದ್ದರಾಮಯ್ಯ ಬಣವೊಂದು ಇರುವುದು ಬಹಿರಂಗವಾಗಿದೆ. ಸಿಡಿ ಫ್ಯಾಕ್ಟರಿ ವಿಚಾರವನ್ನು ಯತ್ನಾಳ್ ಪ್ರಸ್ತಾಪಿಸಿದ್ದು ಸಿಎಂ ಪಡೆಯಿಂದ ಚೀಟಿ ಬಂದ ನಂತರವೇ. ಈ ವಿಚಾರ ದೊಡ್ಡದು ಮಾಡಿ ಕೋಲಾಹಲವೆಬ್ಬಿಸಿದ್ದು ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santosh ಬಣದ ಶಾಸಕರು. ಈ ವಿಚಾರದಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರಿಗೆ ಆಸಕ್ತಿಯೇ ಇರಲಿಲ್ಲ. ಹೀಗಾಗಿಯೇ ಶಾಸಕ ಸುನೀಲ್ ಕುಮಾರ್ ಮತ್ತು ಅಶೋಕ್ ನಡುವೆ ಜಟಾಪಟಿಯೇ ನಡೆದು ಹೋಯಿತು. ನೀವು ಈ ವಿಚಾರದಲ್ಲಿ ಧ್ವನಿ ಎತ್ತುತ್ತಿಲ್ಲ ಎಂದು ಸುನೀಲ್ ಕುಮಾರ್ ತಮ್ಮ ನಾಯಕನ ಜೊತೆ ವಾಗ್ವಾದಕ್ಕೆ ಬಿದ್ದಿದ್ದು ಗಮನ ಸೆಳೆಯಿತು. ಇನ್ನು ದೇವೇಗೌಡರ ಕುಟುಂಬವನ್ನು ಸದಾ ಟೀಕಿಸುತ್ತಲೇ ಇದ್ದ ಕೆಎನ್ ರಾಜಣ್ಣ HD Revanna ಅವರನ್ನು ಅವರ ಕುಟುಂಬವನ್ನು ಕೇಸ್ನಲ್ಲಿ ಸಿಲುಕಿಸಲಾಯಿತು ಎಂದು ಸಿಂಪತಿ ವ್ಯಕ್ತಪಡಿಸಿರುವುದು ಶತ್ರುವಿನ ಶತ್ರು ಮಿತ್ರ ಎಂಬ ಮಾತಿಗೆ ಉದಾಹರಣೆಯಂತಿತ್ತು. ಮಿತ್ರರೇ, ಇಷ್ಟಕ್ಕೂ ಹನಿ ಟ್ರ್ಯಾಪ್ ಪ್ರಕರಣಗಳ ನಿರ್ದೇಶಕರು, ಸಿಡಿ ಫ್ಯಾಕ್ಟರಿ ಮಾಲೀಕರು ಯಾರು ಎಂಬುದು ಈಗ ಪ್ರಶ್ನೆ. ಅದು ತನಿಖೆಯಿಂದ ಹೊರಬರಬೇಕು. ಶಾಸಕ ಮುನಿರತ್ನ ಡಿಕೆ ಶಿವಕುಮಾರ್ ಅವರ ಮೇಲೆ ಆರೋಪ ಮಾಡಿದ್ದಾರೆ. ಆ ಆರೋಪದ ಬಗ್ಗೆ ಪ್ರತಿಕ್ರಿಯಿಸಿರುವ ಡಿಕೆಶಿ, ಆತನ ಮಾನಸಿಕ ಸ್ಥಿತಿ ಸರಿಯಿಲ್ಲ, ಅವರ ಪಕ್ಷದವರು ಸ್ವಲ್ಪ ನೋಡಿಕೊಳ್ಳಲಿ ಎಂದಿದ್ದಾರೆ. ಹಿಂದೆ ರಮೇಶ್ ಜಾರಕಿಹೊಳಿ ತನ್ನನ್ನು ಹನಿ ಟ್ರ್ಯಾಪ್ನಲ್ಲಿ ಸಿಲುಕಿಸಿದ್ದು ಮಹಾನಾಯಕ ಎಂದು ಸೂಚ್ಯವಾಗಿ ಹೇಳಿದ್ದರು. ಆ ಮಹಾನಾಯಕ ಯಾರು ಎಂದು ಅವರು ನೇರವಾಗಿ ಈವರೆಗೂ ಬಹಿರಂಗಪಡಿಸಿಲ್ಲ. HD Revanna ಅವರ ಕುಟುಂಬವನ್ನು ಕೇಸ್ನಲ್ಲಿ ಸಿಲುಕಿಸಲು ಡಿಕೆಶಿ ನನ್ನ ನೆರವು ಕೋರಿದ್ದರು ಎಂದು ವಕೀಲರ ದೇವರಾಜೇಗೌಡ ರೇವಣ್ಣ ಅರೆಸ್ಟ್ ಸಂದರ್ಭದಲ್ಲಿ ಹೇಳಿಕೆ ನೀಡಿ ಆಡಿಯೋವೊಂದನ್ನು ಬಿಡುಗಡೆ ಮಾಡಿದ್ದರು. ಈಗಲೂ ಅವರು ರಾಜ್ಯದಲ್ಲಿ ಡಿಕೆ ಶಿವಕುಮಾರ್ ಹನಿ ಟ್ರ್ಯಾಪ್ ಪಿತಾಮಹ ಎಂದು ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ಅದೆಷ್ಟು ನಿಜವೋ ಸುಳ್ಳೋ, ಒಟ್ಟಾರೆ ಈ ಎಲ್ಲ ರಾಜಕೀಯ ಆಟಗಳು ಒಬ್ಬರನ್ನು ಒಬ್ಬರು ನಿಯಂತ್ರಿಸಲು, ಮಣಿಸಲು ಮಾತ್ರವೇ ಬಳಕೆಯಾಗುತ್ತಿವೆಯೇ ಹೊರತು ಸತ್ಯ ಹೊರಬರುತ್ತಿಲ್ಲ. ಇದೆಲ್ಲದರ ತನಿಖೆ ರಾಜ್ಯ ಸರ್ಕಾರದ ಹಸ್ತಕ್ಷೇಪವಿಲ್ಲದ ಸಿಬಿಐನಂತಹ ತನಿಖೆ ಸಂಸ್ಥೆಯಿಂದ ನಡೆದಾಗ ಮಾತ್ರ ಸತ್ಯ ಹೊರಬರಲು ಸಾಧ್ಯ. ರಾಜ್ಯ ರಾಜಕೀಯಕ್ಕೆ ಅಂಟಿರುವ ಈ ಕಳಂಕ ತೊಳೆಯಲು ಹನಿ ಟ್ರ್ಯಾಪ್ ಜಾಲದ ಬೇರುಗಳನ್ನು ಬಗೆಯಲೇಬೇಕು. ಅದೇನೇ ಇರಲಿ, ಈ ಹನಿ ಟ್ರ್ಯಾಪ್ ಹಗರಣ ಡಿಕೆ ಶಿವಕುಮಾರ್ ಶತ್ರುಪಡೆ ಬಲಗೊಳ್ಳುವಂತೆ ಮಾಡಿದೆ. ಸಿಎಂ ಹುದ್ದೆ ಅಧಿಕಾರದ ಆಟದಲ್ಲಿ ಡಿಕೆಶಿಗೆ ಸದ್ಯಕ್ಕಂತೂ ಹಿನ್ನಡೆ ತಂದಿದೆ ಅನಿಸುತ್ತಿದೆ. ನಿಮಗೆ ಏನೆನ್ನಿಸುತ್ತದೆ? ಕಮೆಂಟ್ ಮಾಡಿ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.